ನಮಸ್ಕಾರ ವೀಕ್ಷಕರೇ, ಶಿವಶಂಕರ್ ಮಗಜಿ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ ಸುಸ್ವಾಗತ. ಪ್ರತಿ ವರ್ಷ ಕಾರ್ತಿಕ ಎರಡನೇ ಸೋಮವಾರ ನಂಜನಗೂಡಲ್ಲಿ ನಮ್ಮ ಸೋಮವಂಶ ಸಹಸ್ರಾರ್ಜುನ ಕ್ಷತ್ರಿಯ ಸಮಾಜದ ವತಿಯಿಂದ ಸಾಮೂಹಿಕ ಉಪನಯನ ಹಾಗೂ ವಿವಾಹ ಕಾರ್ಯಕ್ರಮಗಳನ್ನು ಏರ್ಪಡಿಸುತ್ತಾರೆ. ಈ ಉಪನಯನ ವಿವಾಹ ಕಾರ್ಯಕ್ರಮಗಳು ಸುಮಾರು 25 ವರ್ಷಗಳಿಂದ ನಡೆಸಿಕೊಂಡು ಬರುತ್ತಿದ್ದಾರೆ. ಪ್ರತಿ ವರ್ಷವೂ ನಂಜನಗೂಡಿನಲ್ಲಿರುವ ಶ್ರೀ ಶೃಂಗೇರಿ ಶಾರದಾ ಶಂಕರ ಮಠದಲ್ಲಿ ಈ ಕಾರ್ಯಕ್ರಮಗಳನ್ನು ಏರ್ಪಡಿಸಲಾಗುತ್ತದೆ. ಶಂಕರ ಮಠದಲ್ಲಿ 2 ದಿನಗಳು ಕಾರ್ಯಕ್ರಮಗಳು ನಡೀತವೆ. ಭಾನುವಾರ ಸಂಜೆ 7 ಗಂಟೆಗೆ ಉಪನಯನ ಹಾಗೂ ವಿವಾಹಕ್ಕೆ ಬಂದಿರುವ ವಟುಗಳು ಸಂಜೆ ನಡೆಯುವ ಹಳೇದ್ಗೊಂದಳ್ ಕಾರ್ಯಕ್ರಮಕ್ಕೆ ಬರಬೇಕು. ಹಳೇದ್ಗೊಂದಳ್ ಅಂದರೆ ಅರಿಶಿನ ಶಾಸ್ತ್ರ ಅಂತ ನಮ್ಮ ಭಾಷೆಯಲ್ಲಿ. ಈ ಅರಿಶಿನ ಶಾಸ್ತ್ರದಲ್ಲಿ ನಮ್ಮ ಪದ್ಧತಿ ಸಂಪ್ರದಾಯ ಬೇರೆ ಥರ ಇರುತ್ತೆ. ನಮ್ಮಲ್ಲಿ ಅರಿಶಿನ ಶಾಸ್ತ್ರದಲ್ಲಿ ವಟುವಿಗೆ ಕೂರಿಸಿ ಶಾಸ್ತ್ರಗಳು ಮಾಡುತ್ತಾರೆ. ಅಕ್ಷತೆಯಿಂದ ಚೌಕಾಕಾರ ಮಾಡಿ ಅದರಲ್ಲಿ ಅರಿಶಿನ, ಕುಂಕುಮ, ಹೂವುಗಳನ್ನು ಇಟ್ಟು ಪೂಜಿಸಿ ಆರತಿ ಮಾಡಿ ನಂತರ ಒಂದು ತಟ್ಟೆಯಲ್ಲಿ ಅರಿಶಿನ ನೀರನ್ನು ಮಾಡಿ 5 ಅಥವಾ 7 ಜನ ಪುರುಷರಿಗೆ ಉಪನಯನ ಮಾಡಿಕೊಳ್ಳುವ ವಟುವು ಕೈಯನ್ನು ಅರಿಶಿನ ನೀರಲ್ಲಿ ಅದ್ದಿ ಬೆನ್ನಿಗೆ, ಎದೆಗೆ ಹಾಗೂ ತಲೆಗೆ ಅರಿಶಿನದ ಮುದ್ರೆಯನ್ನು ಒತ್ತಬೇಕು. ಇದು ನಮ್ಮ ಪದ್ಧತಿ ನಡ್ಕೊಂಡು ಬಂದಿದೆ. ಇವೆಲ್ಲ ಶಾಸ್ತ್ರಗಳು ಮುಗಿದ ಮೇಲೆ ಮಾರನೇ ದಿನ ಬೆಳಿಗ್ಗೆ ಉಪನಯನ ಮತ್ತು ಮದುವೆ ಮುಹೂರ್ತ ಇರುತ್ತೆ. ಈ ಸಾರಿ ಮುಹೂರ್ತ ಬೆಳಿಗ್ಗೆ 5:30ಗೆ ಇತ್ತು. ನಾನು ಅಷ್ಟು ಬೆಳಿಗ್ಗೆ ಹೋಗೋಕೆ ಆಗಲಿಲ್ಲ. ನಾನು ಹೋಗೋಷ್ಟರಲ್ಲಿ ಮುಹೂರ್ತ ಎಲ್ಲ ಮುಗಿದಿತ್ತು. ಈ ಸಾಮೂಹಿಕ ಉಪನಯನ ಮದುವೆ ಕಾರ್ಯಕ್ರಮಕ್ಕೆ ಬರುವ ಪ್ರತಿಯೊಬ್ಬರಿಗೂ ಶ್ರೀಕಂಠೇಶ್ವರ ಸೇವಾ ಸಮಿತಿ ಟ್ರಸ್ಟ್ ವತಿಯಿಂದ ಬೆಳಿಗ್ಗೆ ಉಪಹಾರ, ಮಧ್ಯಾಹ್ನ ಊಟ, ರಾತ್ರಿ ಊಟವನ್ನು 3 ದಿನವೂ ಇರುತ್ತದೆ. ಇದಲ್ಲದೆ ಶ್ರೀಕಂಠೇಶ್ವರ ದಾಸೋಹ ಭವನ ಹತ್ತಿರ ಹೊರಗಡೆ 1000 ಜನರಿಗೆ ಪ್ರಸಾದ ವಿನಿಯೋಗ ಕಾರ್ಯಕ್ರಮ ಕೂಡ ನಡೆಸುತ್ತಾರೆ ಟ್ರಸ್ಟ್ ವತಿಯಿಂದ. ಉಪನಯನ ಹಾಗೂ ಮದುವೆ ಮಾಡಿಕೊಳ್ಳುವ ವಧೂವರರಿಗೆ ಶ್ರೀಕಂಠೇಶ್ವರ ಸ್ವಾಮಿ ಸೇವಾ ಸಮಿತಿ ಟ್ರಸ್ಟ್ ಅವರೇ ಉಪನಯನಕ್ಕೆ ಹಾಗೂ ಮದುವೆಗೆ ಬೇಕಾದ ಎಲ್ಲ ವಸ್ತುಗಳನ್ನು ನೀಡುತ್ತಾರೆ, ಯಾವುದೇ ಖರ್ಚಿಲ್ಲದೆ ಸಂಪೂರ್ಣ ಉಚಿತವಾಗಿ. ಉಪನಯನ ಹಾಗೂ ಮದುವೆ ಮಾಡಿಕೊಳ್ಳುವವರು ಮುಂಚಿತವಾಗಿ ತಮ್ಮ ಹೆಸರುಗಳನ್ನು ನೋಂದಾಯಿಸಬೇಕು. ನಾನು ಯಾವಾಗಲೂ ಎರಡನೇ ಕಾರ್ತಿಕ ಸೋಮವಾರ ನಂಜನಗೂಡಿಗೆ ಹೋಗಬೇಕಾದ್ರೆ ಭಾನುವಾರ ಬೆಳಿಗ್ಗೆ ಬೆಂಗಳೂರಿಂದ ಮೈಸೂರಿಗೆ ಟ್ರೈನಲ್ಲಿ ಹೋಗಿ ಮೈಸೂರಿಂದ ಬಸ್ನಲ್ಲಿ ಹೋಗ್ತಿದ್ದೆ ನಂಜನಗೂಡಿಗೆ. ಈ ಸಾರಿ ನಾವು ಕಾರಲ್ಲಿ ಹೋದ್ವಿ ನಂಜನಗೂಡಿಗೆ. ನಾವು ತಿರುಪತಿ ಪಾದಯಾತ್ರೆ ಹೋಗ್ತೀವಲ್ಲ, ನಮ್ಮ ಗುರುಸ್ವಾಮಿಯವರ ಮಗ ವಲ್ಲಭ ಕಾರ್ನಲ್ಲಿ ಕರ್ಕೊಂಡು ಹೋದ. ರಾತ್ರಿ 12:45ಗೆ ಬಿಟ್ಟಿದ್ದು ನಮ್ಮ ಮನೆಯಿಂದ.
ನಾವು ಡೈರೆಕ್ಟ್ ನಂಜನಗೂಡು ಹೋಗಿಲ್ಲ, ಮೊದಲು ಮಲೆ ಮಹದೇಶ್ವರ ಬೆಟ್ಟಕ್ಕೆ ಹೋದ್ವಿ. ಮಲೆ ಮಹದೇಶ್ವರ ಬೆಟ್ಟಕ್ಕೆ ಹೋದಾಗ ಬೆಳಿಗ್ಗೆ 5 ಗಂಟೆ ಆಗಿತ್ತು. 6 ಗಂಟೆಗೆ ದರ್ಶನಕ್ಕೆ ಹೋಗಿ ಕೂತ್ಕೊಂಡ್ವಿ. ದರ್ಶನ ಮಾಡಿ ಆಚೆ ಬಂದಾಗ 7:45 ಆಗಿತ್ತು. ಮಹದೇಶ್ವರ ಬೆಟ್ಟದಲ್ಲಿ ಅವತ್ತು ತುಂಬ ಜನ ಇದ್ದರು. ನಾವು ಬೆಳಿಗ್ಗೆನೇ ಹೋಗಿ ಬೇಗ ಕೂತ್ಕೊಂಡಿದ್ದಕ್ಕೆ ದರ್ಶನ ಬೇಗ ಆಯಿತು. ನಾವೇನಾದರೂ ಲೇಟಾಗಿ ದರ್ಶನಕ್ಕೆ ಹೋಗಿದ್ರೆ ಆಚೆ ಬರೋಕ್ಕೆ ಮಧ್ಯಾಹ್ನ 12 ಗಂಟೆ ಆಗ್ತಿತ್ತು. ಕಾರ್ತಿಕ ಮಾಸ ಬೇರೆ ಇದೆಯಲ್ಲ, ಅದಕ್ಕೆ ತುಂಬ ಜನ ಭಕ್ತರು ಜಾಸ್ತಿ. ನಾವು ದರ್ಶನ ಮಾಡಿದ ಮೇಲೆ ತಿಂಡಿ ತಿಂದು 8:15ಗೆ ಮಹದೇಶ್ವರ ಬೆಟ್ಟದಿಂದ ಹೊರಟ್ವಿ. ಮಹದೇಶ್ವರ ಬೆಟ್ಟದಿಂದ ನಂಜನಗೂಡಿಗೆ 140 ಕಿಲೋಮೀಟರ್ ಇದೆ. 8:15ಗೆ ಬಿಟ್ಟಿದ್ದು ನಾವು ಮಹದೇಶ್ವರ ಬೆಟ್ಟದಿಂದ. ನಂಜನಗೂಡಿಗೆ ಹೋದಾಗ 11:30 ಆಗಿತ್ತು ಬೆಳಿಗ್ಗೆ. 3 ದಿನ ನಾವು ನಂಜನಗೂಡಲ್ಲೇ ಇದ್ವಿ. ಭಾನುವಾರ, ಸೋಮವಾರ, ಮಂಗಳವಾರ ಮಧ್ಯಾಹ್ನ 1:30ಗೆ ಬಿಟ್ವಿ ನಂಜನಗೂಡಿಂದ. ಬೆಂಗಳೂರಿಗೆ ಬಂದಾಗ ಸಾಯಂಕಾಲ ಆಗಿತ್ತು. ನಂಜನಗೂಡಲ್ಲಿ ನಡೆಯೋ samuhika upanayana ಹಾಗೂ ವಿವಾಹ ಮಹೋತ್ಸವ ಕಾರ್ಯಕ್ರಮ ನಾನು ಸುಮಾರು 25 ವರ್ಷಗಳಿಂದ ನಡ್ಕೊಂಡು ಬರ್ತಿದ್ದೆ ಅಂತ ಹೇಳಿದ್ದೆ. 23 ವರ್ಷಗಳಿಂದ ನಿರಂತರವಾಗಿ ಈ ಕಾರ್ಯಕ್ರಮನ ನಡೆಸ್ಕೊಂಡು ಬರ್ತಿದ್ದಾರೆ ಶ್ರೀಕಂಠೇಶ್ವರ ಸ್ವಾಮಿ ಸೇವಾ ಸಮಿತಿ ಟ್ರಸ್ಟ್ ಅವರು. ಶ್ರೀಕಂಠ ವಿಷಕಂಠ ಶ್ರೀಕಂಠ ವಿಷಕಂಠ, ಲೋಕವನುಳಿಸಲು ವಿಷವನ್ನು ಕುಡಿದ ನಂಜುಂಡೇಶ್ವರನೇ, ಲೋಕವನುಳಿಸಲು ವಿಷವನ್ನು ಕುಡಿದ ನಂಜುಂಡೇಶ್ವರನೇ, ಗತಿ ನೀನೆಂದರೆ ಓಡುತ್ತ ಬರುವ ಕರುಣಾಸಾಗರನೇ, ಗತಿ ನೀನೆಂದರೆ ಓಡುತ್ತ ಬರುವ ಕರುಣಾಸಾಗರನೇ. ಶ್ರೀಕಂಠ ವಿಷಕಂಠ ಶ್ರೀಕಂಠ ವಿಷಕಂಠ, ಹರಿಯುವ ನದಿಯಲಿ ಕಲರವನಾದ ಕೂಡ ಶಿವ ಶಿವ ಎನ್ನುತ್ತಿದೆ. ಅರಳಿದ ಸುಮದಲ್ಲಿ ನಲಿಯುವ ಭ್ರಮರವು ಶಿವನಾಮ ಹಾಡುತ್ತಿದೆ. ಬೀಸುವ ಗಾಳಿಯು ಪರಿಮಳ ಚೆಲ್ಲುತ್ತ ನಿನ್ನನ್ನೇ ಸ್ಮರಿಸುತ್ತಿದೆ. ಬೀಸುವ ಗಾಳಿಯು ಪರಿಮಳ ಚೆಲ್ಲುತ್ತ ನಿನ್ನನ್ನೇ ಸ್ಮರಿಸುತ್ತಿದೆ. ಶ್ರೀಕಂಠ ವಿಷಕಂಠ ಶ್ರೀಕಂಠ ವಿಷಕಂಠ, ಲೋಕವನುಳಿಸಲು ವಿಷವನ್ನು ಕುಡಿದ ನಂಜುಂಡೇಶ್ವರನೇ, ಗತಿ ನೀನೆಂದರೆ ಓಡುತ್ತ ಬರುವ ಕರುಣಾಸಾಗರನೇ. ಶ್ರೀಕಂಠ ವಿಷಕಂಠ ಶ್ರೀಕಂಠ ವಿಷಕಂಠ. ಸಾವಿರ ಜನುಮವೇ ಬಂದರು ಹೀಗೆ ನಿನ್ನ ಸನ್ನಿಧಿಯಲ್ಲಿ ಇರಿಸು. ಉಸಿರಿನ ಉಸಿರಲು ತಂದೆ ಎಂದು ನಿನ್ನ ನಾಮವನು ಬೆರೆಸು. ಕತ್ತಲಲ್ಲಿರುವೆ ನೆಮ್ಮದಿ ತುಂಬಿ ಕೈ ಹಿಡಿದು ನಡೆಸು. ಕತ್ತಲಲ್ಲಿರುವೆ ನೆಮ್ಮದಿ ತುಂಬಿ ಕೈ ಹಿಡಿದು ನಡೆಸು. ಶ್ರೀಕಂಠ ವಿಷಕಂಠ ಶ್ರೀಕಂಠ ವಿಷಕಂಠ. ಲೋಕವನುಳಿಸಲು ವಿಷವನ್ನು ಕುಡಿದ ನಂಜುಂಡೇಶ್ವರನೇ, ಗತಿ ನೀನೆಂದರೆ ಓಡುತ್ತ ಬರುವ ಕರುಣಾಸಾಗರನೇ. ಶ್ರೀಕಂಠ ವಿಷಕಂಠ ಶ್ರೀಕಂಠ ವಿಷಕಂಠ.
शांत सेंटर में कोटी को पत्ता की चापड़ा जवाना पानी रखा से देखो, आले में पानी रखा से सबसे गंदे आले में पानी रखा से चापड़ा जवाना देखो, आले में पानी रखो फर्स्ट, आले में पानी चापड़ा जवाना रखा सा ना सभी जगह एक जगह नहीं, सभी जगह देखे हो, सभी जगह देख बा आले में पानी नहीं मना रखा नहीं देख बा इधर रखा नहीं सर।
सोन रखने को दे रहा हड़े को पानी सापड़ा जवाना ना पटी जाओ जाके पटी जाओ सभी पासल पटी जाओ पासल सभी।
ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಗಂಗಣಪತಯೇ ನಮೋ ನಮಃ. ಓಂ ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಗಂಗಣಪತಯೇ ನಮಃ. ಓಕೆ, ಉತ್ಕಾಡಿ ಉತ್ಕಾಡಿ ಯಾವ ಪರ್ದೆ ನಾರಾಯಣ.
ಹಲೋ ಉತ್ಕಾಡಿ ಈ ಕಡೆ ರಘುಬ ಶಾಂತ ಉತ್ಕಾಡಿ ರಗಾಡ ते गाठी आहे रवाड आहे माताचे गाठी रवाड. हॅलो गाठी रवाड वा गाठी रवाड गाठी रवाड सेवन. हॅलो गाठी रवाड बा ऐकाव नाही तुला बहीण ऐकाव तुझ्या रवाड थांबा एक मिनिट थांबा. हॅलो जरा एक मिनिट रवाड. आता उकाडी पूजा करेगा नारळ नारळ पडणं तो त्याला गलीज करू नको. एक मिनिट गलीज करू नको. बगीचा तम तास आवर बगीचा वाजवा लगडो फक्त वाजवा लगडो वाजवा लगडो फक्त वाजवा लगडो जरा साईड मध्ये जावा. कोण नाही नागरिक आहे. हॅलो ईश्वरा ते तिकडे जावा ते तिकडे जा तिकडे जा. नमस्ते महामाये श्रीपीठे सुरपूजिते शंखचक्रगदास्ते माला नमस्ते अन्नपूर्णे सदा पूर्णे ब्रह्मगौरी ज्ञानवल्लभं सिद्धां देवी कपालमती. बोलो अंबा भवानी के, बोलो तुळजा भवानी के, बोलो गंगा भवानी के, बोलो पार्वती माता के, ओम श्री गंगा भवानी के. तो ताट मंगलारती लेवो ताट मंगलारती सभी ताट उभरो आणि नेक्स्ट कार्यक्रम बोलाचं सभी पूजा हे करो ते जरा गाठी वजारानं कम करो पूजा हे करो. ताट आहे रखो सभी जण ताणी सभी जण पोपडो सभी मेंढ्या सभी ताणी पोपडो पद्धती ताट सुब्र सभी कोणी कचरा नको गलवरो नवरो ताट सुब्र आणि बोलाचं.
सेंटर में कुठे व्हॉलेंटियर अरे आकडे करतो सेंटर में यार ಇರಬಾರ್ದು. ಸೆಂಟರ್ ಯಾರು ಇರಬಾರ್ದು. ಫೋಟೋಗ್ರಾಫರ್ ಎಕ್ಕ ಸಾಧ್ನ सेंटर में ಕೊಂಬಿ ಹಾಕ್ನ देखा सेंटर में ಕೊಂಬಿ ಹಾಕಿನ ಬದಿಗೋ सेंटर में फोटोग्राफर बदी ಕೊಂಬಿ ಹಾಕಿನ
ಇಂಡಿಯಾನ
કાલે ઘુમાન રડી છે दोन चौथीन बी घुमान राखताले आसा आणि काले बी राखता चौथीन दोन जागा बी घुमान राखताले आसा. रोज आनी मक्की घुमान काले दोन जागा बी दवरले. फक्त.